ಈಗ ಏನ್ ಹೇಳ್ತೀರಿ? ಬಹುಶಃ ಒಂದು ಹಂತಕ್ಕೆ ಬಂದಿದೆ, 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ, ಏನ್ ಅನ್ಸತ್ತೆ ನಿಮಗೆ ನೋಡಿದಾಗ?
ಪ್ರಪ್ರಥಮವಾಗಿ ಪ್ರಭು ಶ್ರೀರಾಮಚಂದ್ರನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು 1992ರಲ್ಲಿ ಕರಸೇವಕ ಅಂಥೇಳಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ತು ಡಿಸೆಂಬರ್ 6ರಂದು. ಆವಾಗ ನಾವು ಖಾಸಗಿ ಉದ್ಯೋಗದಲ್ಲಿ ಇದ್ದೆ. ಖಾಸಗಿ ಉದ್ಯೋಗವನ್ನು ನಮ್ಗೆ ನವಂಬರ್ನಲ್ಲಿ ದೀಪಾವಳಿಗೆ ಬೋನಸ್ ಅಂತ ಕೊಟ್ಟಿದ್ದರು. ಆ ಬೋನಸ್ ಹಣ ಹಿಡ್ಕೊಂಡು ನಾವು ಅಯೋಧ್ಯೆಗೆ ಪ್ರಯಾಣ ಬೆಳೆಸಿದ್ವಿ. ಹುಬ್ಬಳ್ಳಿಯಿಂದ 65 ಜನ. ಆವಾಗ ಮೀಟರ್ ಗೇಜ್ ಒಂದು ಸಂಸ್ಕೃತಿ ಇತ್ತು. ಹುಬ್ಬಳ್ಳಿಯಿಂದ ಮೀರಾಜ್, ಮೀರಾಜಿಂದ ಇಟಾರ್ಸಿ, ಇಟಾರ್ಸಿಯಿಂದ ಫೈಜಾಬಾದ್, ನಂತರ ಅಯೋಧ್ಯೆ. ನಮಗಲ್ಲಿ ಟೆಂಟ್ಗಳನ್ನು ಕೊಟ್ಟಿದ್ದರು. ವಿಪರೀತ ಚಳಿ. ಆದರೆ ನಮ್ಮ ಮನಸ್ಸಿನ ಆಳದಲ್ಲಿ ರಾಮ ರಾಮ ಭಗವಂತನ ಭಕ್ತಿ ಮಾತ್ರ ಇತ್ತು. ಇವು ಯಾವ ಮೂಲಭೂತ ಅವಶ್ಯಕತೆಗಳ ಬಗ್ಗೆ, ಸೌಕರ್ಯದ ಬಗ್ಗೆ ನಮಗೆ ಗಮನ ಇರಲಿಲ್ಲ. ಸರಯೂ ನದಿಯಲ್ಲಿ ಸ್ನಾನ ಮಾಡಬೇಕು, ಒಂದು ಮುಷ್ಟಿ ಮರಳನ್ನು ರಾಮನ ಪಾದಕ್ಕೆ ಹಾಕಿ ಬರಬೇಕು ಅಂತ ನಮಗೆ ಸೂಚನೆ ಬಂತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಿಂದ. ಹಾಗೆ ಮಾಡಿ ವಾಪಸ್ ಬರುವಕಾರ ಅಲ್ಲಿ ಏನಂತಾರೆ, ಕರಸೇವಕರು ಆಗಲೇ ಗುಮ್ಮಟದ ಮೇಲೆ ಹತ್ತಿ ಬಿಟ್ಟಿದ್ರು, ಹತ್ತಿ ಬಾವುಟವನ್ನು ಏರಿಸ್ಬಿಟ್ಟಿದ್ರು. ನಮ್ಮದು ಹರೆಯದ ವಯಸ್ಸು, 28ನೇ ವಯಸ್ಸಿಗೆ ನಾವು ಕೂಡ ಉತ್ಸಾಹದಿಂದ, ಅತ್ಯಂತ ಉತ್ಸಾಹದಿಂದ ಆ ರಾಮ ಮಂದಿರದ ಒಳಗೆ ಪ್ರವೇಶ ಮಾಡಿ, ಪೇಜಾವರ ಶ್ರೀಗಳು, ವಿಶ್ವೇಶ್ವ ತೀರ್ಥ ಶ್ರೀಗಳು ಭಗವಂತ ರಾಮನ ಮೂರ್ತಿಯನ್ನು ತೊಡೆಯ ಮೇಲೆ ಇಟ್ಕೊಂಡು ಕೂತಿದ್ರು. ಅಂಥ ಸಮಯದಲ್ಲಿ ರಾಮ ಜನ್ಮಭೂಮಿ ಖಾಲಿ ಸಿಕ್ಕಿತ್ತು. ಅಲ್ಲಿರುವಂಥ ಮಣ್ಣನ್ನು ಹಣೆಗೆ ಹಚ್ಚಿಕೊಂಡು ನಮ್ಮ ಜನ್ಮ ಪಾವನ ಆಯಿತು, ನಮ್ಮ ಜನ್ಮ ಸಾರ್ಥಕ ಆಯಿತು ಅಂದ್ಕೊಂಡು ಬಂದ್ವಿ. ಬಂದ ಮೇಲೆ ವಾಪಸ್ ನಾವು ಮತ್ತೆ ಕಾಶಿ ಗೀಶಿ, ಪ್ರಯಾಗ, ಅಲಹಾಬಾದ್ ಎಲ್ಲ ಪ್ರವಾಸ ಮಾಡ್ತಾ ಇಟಾರ್ಸಿ ಮತ್ತು ಹುಬ್ಳಿಗೆ ಬಂದ ಮೇಲೆ ನಮಗೆ 2 ವರ್ಷಗಳ ಕಾಲ ಪೊಲೀಸರಿಂದ ಕಣ್ಣು ತಪ್ಪಿಸಿಕೊಂಡು ಬದುಕುವುದೇ ಕಷ್ಟವಾಗಿತ್ತು. ಆ ಭಗವಂತ ರಾಮನ ಸೇವೆ ಮಾಡಲಿಕ್ಕೆ ಹೋಗಿ ಒಂಥರ ವಿಪರೀತ ಮಾನಸಿಕ ಯಾತನೆ. ನಮ್ಮ ಸ್ನೇಹಿತರ ಮನೆಯಲ್ಲಿ ಒಳಗೆ ಪ್ರವೇಶ ಇರಲಿಲ್ಲ, ನಮ್ಮ ಸ್ವಂತ ಮನೆಯಲ್ಲೇ ಒಳಗೆ ಪ್ರವೇಶ ಇರಲಿಲ್ಲ. ಯಾಕೆಂದರೆ ಪೊಲೀಸರು ಬರ್ತಾ ಇದ್ದಾರೆ, ನಿಮಗೆ ಬೆನ್ನು ಹತ್ತಿದ್ದಾರೆ, ಇವತ್ತು ನಾಳೆನೋ ಹಿಡ್ಕೊಂಡು ಹೋಗ್ತಾರೆ, ಈ ನಮ್ಮ ಮನೆಗೆ ಬರಬೇಡಿ ಅಂತ ಎಲ್ಲ ಸ್ನೇಹಿತರು ಹೇಳೋಕ್ಕೆ ಶುರು ಮಾಡಿದರು. ಸ್ವತಃ ನಮ್ಮ ಮನೆಯಲ್ಲೇ ನಮ್ಮ ಸಹೋದರರು ಹೇಳೋಕ್ಕೆ ಶುರು ಮಾಡಿದರು. ಈ ಒಂದು ವಿಪರೀತದ ಸಮಾಜದಿಂದ ಒಂಥರ ಪರಿತ್ಯಕ್ತ ಆಗಿಬಿಟ್ಟಿದ್ವಿ ನಾವು. ಪೊಲೀಸರು ನಿಮ್ಗೆ ಹಿಡ್ಕೊಂಡು ಹೋಗ್ತಾರೆ, ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ. ಈ ರೀತಿ ನಮ್ಮ ಮೊದಲಿದ್ದಂಥ ಖಾಸಗಿ ನೌಕರಿ ಕಳೆದು ಹೋಗ್ಬಿಟ್ಟಿತ್ತು. ಮತ್ತು ಬೇರೆ ನೌಕರಿ ಹುಡ್ಕೋಬೇಕಾತ್ ನಾವು.
ಎಸ್
ಸೊ ಈ ರೀತಿ ರಾಮನ ಭಕ್ತಿಯ ಪರಾಕಾಷ್ಠೆಯನ್ನು ಮುಟ್ಟಿದ್ವಿ. ಆದರೆ ನಮ್ಮ ಒಂದು ಮಾನಸಿಕ ವ್ಯಥೆಯನ್ನು ನಾವು ಪಡ್ಕೊಂಡಿದ್ವಿ 2 ವರ್ಷ. ಈಗ ಮತ್ತೆ ಭಗವಂತ ನಮ್ಮ ಜೀವಮಾನದಲ್ಲೇ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ವಿಪರೀತ ಭಾವೋದ್ವೇಗಕ್ಕೆ ಒಳಗಾಗಿದ್ದೇವೆ. ಆ ಭಗವಂತನಿಗೆ ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ.
ಎಸ್.